ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಕರ್ನಾಟಕದ ಗೃಹ ಲಕ್ಷ್ಮಿಯರು ಬಹಳಷ್ಟು ದಿನಗಳಿಂದ ಕಾಯ್ತಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಯಾವಾಗ ಬರುತ್ತೆ, ಇನ್ನೂ ಕೂಡ ಒಂದು ನಾಲ್ಕೈದು ಕಂತುಗಳ ಹಣ ಬಂದಿಲ್ಲ, ನಾವ್ ಏನ್ ಮಾಡ್ಬೇಕು ಅಂತ ಕೇಳೋರಿಗೆ ಒಂದು ಗುಡ್ ನ್ಯೂಸ್ ಇದೆ. ಅವ್ರು ಮಾಡ್ಬೇಕಾದಂತಹ ಕೆಲಸ ಆದ್ರೂ ಏನು, ಸಹಾಯವಾಣಿ ನಂಬರ್ ಏನು, ಕರ್ನಾಟಕದ ಗೃಹ ಲಕ್ಷ್ಮಿಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಜಮೆ ಆಗತ್ತೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇದೀಗ ಗೃಹಲಕ್ಷ್ಮಿಯರು ಬಹಳ ಕಾತುರದಿಂದ ಕಾಯ್ತಿರ್ತಕ್ಕಂಥ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೇನು ಈ ತಿಂಗಳ ಕೊನೆಗೆ ಬಿಡುಗಡೆ ಆಗುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇತ್ತು. ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈ ಒಂದು ಅಪ್ಡೇಟ್ ಬಂದಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಜಾರಿಯಾದಾಗಿನಿಂದಲೂ ಕೂಡ ಒಂದಷ್ಟು ಕಂತುಗಳು ಬಾಕಿ ಉಳಿಸ್ಕೊಂಡು ಗೃಹಲಕ್ಷ್ಮಿಯರಿಗೆ ಹಣವನ್ನ ಹಾಕ್ಲಾಗ್ತಿದೆ. ಆದ್ರೆ ಯಾವ ಕಂತನ್ನು ಕೂಡ ಮಿಸ್ ಮಾಡದೆ ಹಣವನ್ನ ಹಾಕ್ತಾ ಇದ್ದಾರೆ. ಪ್ರತಿ ಕಂತಿನಲ್ಲೂ ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನ ಈಗಾಗಲೇ ಇಪ್ಪತ್ತು ಕಂತುಗಳ ಹಣವನ್ನ ರಾಜ್ಯದ ಮಹಿಳೆಯರಿಗೆ ಹಾಕಲಾಗಿದೆ. ಈಗಾಗಲೇ ಆ ಸುಮಾರು ಇಪ್ಪತ್ತೊಂದನೇ ಕಂತಿನ ಹಣಕ್ಕಾಗಿ ಸಾಕಷ್ಟು ರಾಜ್ಯದ ಮಹಿಳೆಯರು ಕಾಯ್ತಾ ಇತ್ತು. ಈ ಒಂದು ಹಣ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಆರಂಭದಲ್ಲಿ ಈ ಒಂದು ಹಣ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಗೃಹಲಕ್ಷ್ಮಿಯರು ಇನ್ನು ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಬರ್ಲಿಲ್ವಲ್ಲಪ್ಪ ಅಂತ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬರುತ್ತೆ. ಇನ್ನು ಸಾಕಷ್ಟು ಜನರು ಒಂದಷ್ಟು ಟೆನ್ಷನ್ಗಳನ್ನ ಇಟ್ಕೊಂಡಿರ್ತಾರೆ, ತಲೆನೋವನ್ನ ಇಟ್ಕೊಂಡಿರ್ತಾರೆ. ಏನಪ್ಪಾ ಅಂತಂದ್ರೆ, ಅಯ್ಯೋ ನಂಗೆ ಹದಿನೇಳನೇ ಕಂತಿನ ಬಂದಿಲ್ಲ, ಹದಿನೆಂಟನೇ ಕಂತಿನ ಬಂದಿಲ್ಲ, ಹತ್ತೊಂಬತ್ತು ಬಂದಿಲ್ಲ, ಇಪ್ಪತ್ತು ಬಂದಿಲ್ಲ, ಅದಿಂಗೆ ಬೇರೆಯವ್ರಿಗೆ ಮಾತ್ರ ಬರ್ತಾ ಇದೆ, ನಮಗ್ ಮಾತ್ರ ಬರ್ತಾ ಇಲ್ಲ ಅಂತಕ್ಕಂಥವ್ರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಅಂತವ್ರಿಗೂ ಕೂಡ ಬಟ್ ಹಣ ಬರುತ್ತೆ. ಬಟ್ ಏನಪ್ಪಾ ಅಂತ ಹೇಳಿದ್ರೆ ಒಂದಷ್ಟು ಫಿಲ್ಟರ್ಗಳು ನಡೀತಾ ಇದೆಯಂತೆ. ಅಂದ್ರೆ ಈ ಯೋಜನೆಗೆ ಅರ್ಹರಲ್ಲದೆ ಇರ್ತಕ್ಕಂಥ ಮಹಿಳೆಯರು ಕೂಡ ಅರ್ಜಿಯನ್ನ ಸಲ್ಲಿಸಿದ್ದು ಅವ್ರಿಗೆ ಈಗಾಗ್ಲೇ ಒಂದಷ್ಟು ಕಂತಿನ ಹಣ ಕೂಡ ಹೊರಟೋಗಿದೆ. ಸೊ ಆ ಅನರ್ಹ ಮಹಿಳೆಯರು ಯಾರಿರ್ತಾರಲ್ಲ, ಅಂದ್ರೆ ಟ್ಯಾಕ್ಸ್ ಪೇ ಮಾಡ್ತಾರಲ್ಲ, ಆ ಟ್ಯಾಕ್ಸ್ ಪೇ ಮಾಡ್ತಕ್ಕಂಥ ಮಹಿಳೆಯರು ಯಾರಿರ್ತಾರೋ ಅಥವಾ ಅವರ ಗಂಡ ಟ್ಯಾಕ್ಸ್ ಪೇ ಮಾಡ್ತಿರ್ಬಹುದು ಅಥವಾ ಅವರ ಕುಟುಂಬಸ್ಥರಿಗೆ ಯಾರಾದ್ರೂ ಒಬ್ರು ಟ್ಯಾಕ್ಸ್ ಪೇ ಮಾಡ್ತಾ ಇದ್ರೆ ಅಂತ ಮಹಿಳೆಯರಿಗೆ ಹಣವನ್ನ ಕೊಡಕ್ಕೆ ಆಗೋದಿಲ್ಲ ಅಂತ ರಾಜ್ಯ ಸರ್ಕಾರ ಕಟ್ಟುನಿಟ್ಟಾಗಿ ಹೇಳಿತ್ತು. ಬಟ್ ಅಂತವರನ್ನು ಕೂಡ ಒಂದು ಇದನ್ನ ತಪ್ಪಿಸಿ, ಆ ರಾಜ್ಯ ಸರ್ಕಾರದ ಕಣ್ಣನ್ನ ತಪ್ಪಿಸಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಕೂಡ ಪಡ್ಕೊಂಡು ಆಗೋಗಿದೆ. ಬಟ್ ಅಂತವರನ್ನ ಈಗ ಫಿಲ್ಟರ್ ಮಾಡ್ತಕ್ಕಂಥ ಕೆಲಸ ನಡೀತಿದೆ. ಹಾಗಾಗಿ ಇವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ. ಸೊ ಅಂದ್ರೆ ಯಾರೆಲ್ಲ ಅನರ್ಹರಿರ್ತಾರೋ ಅಂತವರಿಗೆ ಆ ಯೋಜನೆ ಹಣ ಬರೋದಿಲ್ಲ. ಬಟ್ ನೀವೇನಾದ್ರೂ ಅರ್ಹರಿದ್ರಿ, ನೀವು ಯಾವುದೇ ಟ್ಯಾಕ್ಸ್ ಅನ್ನ ಪೇ ಮಾಡ್ತಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ನಿಮ್ಗೆ ಈ ಒಂದು ಯೋಜನೆಯ ಹಣ ತಡವಾದ್ರೂ ಪರವಾಗಿಲ್ಲ, ಬಟ್ ಸಿಕ್ಕೇ ಸಿಗುತ್ತೆ. ಬಟ್ ಸ್ವಲ್ಪ ಕಾಯ್ಬೇಕಷ್ಟೇ. ಯಾಕಂತಂದ್ರೆ ಫಿಲ್ಟರ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇರೋದ್ರಿಂದ ಈಗಾಗಲೇ ಮೂರು ಲಕ್ಷದಷ್ಟು ಮಹಿಳೆಯರು ಈ ಒಂದು ಯೋಜನೆಗೆ ಅನರ್ಹರು ಅಂತ ಗುರುತಿಸಲಾಗಿದೆ. ಹಾಗಾಗಿ ಆ ಮಹಿಳೆಯರನ್ನ ಈ ಯೋಜನೆಯಿಂದ ಹೊರಗಡೆ ಇಡಬೇಕು ಅಂತ ಈಗ ಸರ್ಕಾರ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಫಿಲ್ಟರ್ ಮಾಡ್ಕೊಂತ ಬರ್ತಾ ಇದೆ. ಸೊ ಈ ಫಿಲ್ಟರ್ ನಡೀತಾ ಇರೋದ್ರಿಂದ ನಿಮ್ಗೆ ಈ ಒಂದು ಯೋಜನೆಯ ಒಂದಷ್ಟು ಕಂತುಗಳ ಹಣ ಬರೋದು ಸ್ವಲ್ಪ ಲೇಟ್ ಆಗ್ತಿದೆ. ಬಟ್ ಲೇಟ್ ಆದ್ರೂ ಬಂದೇ ಬರುತ್ತೆ. ನೀವು ಸ್ವಲ್ಪ ಸಮಾಧಾನದಿಂದ ಸಮಾಧಾನದಿಂದ ಕಾಯ್ಬೇಕಷ್ಟೆ. ಇನ್ನು ಈ ಯೋಜನೆಗೆ ನಾವು ಎಲ್ಲಾ ಕರೆಕ್ಟ್ ಆಗಿದೆ ಆದ್ರೂ ಕೂಡ ಹಣ ಬರ್ತಿಲ್ಲ ಅಂತ ಹೇಳಿದ್ರೆ, ಕೆಲವೊಮ್ಮೆ ಇ ಕೆ ವೈ ಸಿ ಸರಿಯಾಗಿ ಆಗ್ಲಿಲ್ಲ ಅಂತಂದ್ರೂ ಹಣ ಬರಲ್ಲ. ಬ್ಯಾಂಕ್ ಸರ್ವರ್ ಇಶ್ಯೂ ಇತ್ತು ಅಂತಂದ್ರೂ ಕೂಡ ಹಣ ಬರಲ್ಲ. ಆ, ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾದ್ರೂ ಒಂದು ಸಣ್ಣ ಪುಟ್ಟ ಲೋಪದೋಷ ಮಾಡಿದ್ರು ಕೂಡ ಹಣ ಬರಲ್ಲ. ಸೊ ಅದೆಲ್ಲಾನು ಕೂಡ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಇನ್ನು ಒನ್ ಡಬಲ್ ನೈನ್ ಈ ಒಂದು ಸಹಾಯವಾಣಿ ನಂಬರ್ ಇದೆ. ಬಟ್ ಆದ್ರೆ ಈ ನಂಬರ್ ಯಾವತ್ತೂ ಕೂಡ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗ್ತಾ ಇಲ್ಲ. ಆದ್ರೂ ಕೂಡ ಈ ಒಂದು ಯೋಜನೆಯ ಇಪ್ಪತ್ತು, ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಬರುತ್ತೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಒಂದಷ್ಟು ಜನ ಮಹಿಳೆಯರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಸಂದಾಯವಾಗಿದೆ. ಇನ್ನುಳಿದಿರ್ತಕ್ಕಂಥ ಮಹಿಳೆಯರಿಗೆ ಈ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳ ಆರಂಭದಲ್ಲಿ ಈ ಒಂದು ಯೋಜನೆಯ ಹಣ ಬರುತ್ತೆ ಅಂತ ಹೇಳಲಾಗ್ತಿದೆ. ಸೊ ಈ ಒಂದು ಅಪ್ಡೇಟ್ಸ್ ಅನ್ನು ಕೊಡ್ಲಿಕ್ಕೆ ಇವತ್ತಿನ ವಿಡಿಯೋವನ್ನ ನಾನು ಮಾಡಿದ್ದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.